ಇಬ್ಬರು ಸಹೋದರರು ಮತ್ತು ಅವರ ಅಂಗಡಿ. ಚಿಕ್ಕ ಹಳ್ಳಿಯಲ್ಲಿ ರಾಮು ಮತ್ತು ಸೋಮು ಎಂಬ ಇಬ್ಬರು ಸಹೋದರರು ವಾಸಿಸುತ್ತಿದ್ದರು. ಅವರು ತುಂಬಾ ಬಡವರಾಗಿದ್ದರು ಮತ್ತು ಅವರ ಕುಟುಂಬವನ್ನು ನೋಡಿಕೊಳ್ಳಲು ಕಷ್ಟಪಡುತ್ತಿದ್ದರು. ಒಂದು ದಿನ ಅವರು ತಮ್ಮ ಹಳ್ಳಿಯಲ್ಲಿ ಒಂದು ಸಣ್ಣ ಅಂಗಡಿಯನ್ನು ತೆರೆಯಲು ನಿರ್ಧರಿಸಿದರು. ಅವರು ತಮ್ಮಲ್ಲಿದ್ದ ಸ್ವಲ್ಪ ಹಣವನ್ನು ಸೇರಿಸಿ ಒಂದು ಸಣ್ಣ ಕೋಣೆಯನ್ನು ಬಾಡಿಗೆಗೆ ಪಡೆದರು. ನಂತರ ಅವರು ಹತ್ತಿರದ ಪಟ್ಟಣಕ್ಕೆ ಹೋಗಿ ಕೆಲವು ದಿನಸಿ ಸಾಮಾನುಗಳನ್ನು ಖರೀದಿಸಿದರು. ಅವರು ತಮ್ಮ ಅಂಗಡಿಗೆ ರಾಮು ಮತ್ತು ಸೋಮು ಜನರಲ್ ಸ್ಟೋರ್ ಎಂದು ಹೆಸರಿಟ್ಟರು. ಮೊದಲಿಗೆ ಅವರ ಅಂಗಡಿಗೆ ಹೆಚ್ಚು ಗ್ರಾಹಕರು ಬರುತ್ತಿರಲಿಲ್ಲ. ಆದರೆ ರಾಮು ಮತ್ತು ಸೋಮು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದರು. ಅವರು ತಮ್ಮ ಅಂಗಡಿಯನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಟ್ಟುಕೊಂಡಿದ್ದರು. ಅವರು ಗ್ರಾಹಕರೊಂದಿಗೆ ಸೌಜನ್ಯದಿಂದ ವರ್ತಿಸುತ್ತಿದ್ದರು. ನಿಧಾನವಾಗಿ ಅವರ ಅಂಗಡಿಯು ಜನಪ್ರಿಯವಾಗಲು ಪ್ರಾರಂಭಿಸಿತು. ಅಂಗಡಿಯಲ್ಲಿ ದಿನಸಿ ಸಾಮಾನುಗಳು, ತರಕಾರಿಗಳು, ಹಣ್ಣುಗಳು, ಬಟ್ಟೆಗಳು ಮತ್ತು ಇತರ ಅಗತ್ಯ ವಸ್ತುಗಳು ಲಭ್ಯವಿದ್ದವು. ರಾಮು ಲೆಕ್ಕಪತ್ರಗಳನ್ನು ನೋಡಿಕೊಳ್ಳುತ್ತಿದ್ದರೆ ಸೋಮು ಗ್ರಾಹಕರೊಂದಿಗೆ ವ್ಯವಹರಿಸುತ್ತಿದ್ದರು. ಇಬ್ಬರೂ ಸಹೋದರರು ತಮ್ಮ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಮಾಡುತ್ತಿದ್ದರು. ಅವರ ಅಂಗಡಿಯು ಬೆಳೆದಂತೆ ಅವರು ಇನ್ನೊಬ್ಬ ಕೆಲಸಗಾರನನ್ನು ನೇಮಿಸಿಕೊಂಡರು. ಅವರು ತಮ್ಮ ಅಂಗಡಿಯನ್ನು ದೊಡ್ಡದಾಗಿಸಿದರು ಮತ್ತು ಹೆಚ್ಚಿನ ವಸ್ತುಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದರು. ಹಳ್ಳಿಯ ಜನರು ಈಗ ತಮ್ಮ ಎಲ್ಲ ಅಗತ್ಯಗಳಿಗಾಗಿ ರಾಮು ಮತ್ತು ಸೋಮು ಅವರ ಅಂಗಡಿಗೆ ಬರುತ್ತಿದ್ದರು. ರಾಮು ಮತ್ತು ಸೋಮು ಕೇವಲ ವ್ಯಾಪಾರಿಗಳಾಗಿರಲಿಲ್ಲ, ಅವರು ತಮ್ಮ ಹಳ್ಳಿಯ ಜನರ ಸ್ನೇಹಿತರಾಗಿದ್ದರು. ಅವರು ಬಡವರಿಗೆ ಸಹಾಯ ಮಾಡುತ್ತಿದ್ದರು ಮತ್ತು ಅಗತ್ಯವಿರುವವರಿಗೆ ಸಾಲ ನೀಡುತ್ತಿದ್ದರು. ಅವರ ಒಳ್ಳೆಯ ಹೃದಯ ಮತ್ತು ಕಠಿಣ ಪರಿಶ್ರಮದಿಂದಾಗಿ ಅವರು ಇಡೀ ಹಳ್ಳಿಯಲ್ಲಿ ಗೌರವವನ್ನು ಗಳಿಸಿದರು. ವರ್ಷಗಳು ಉರುಳಿದವು. ರಾಮು ಮತ್ತು ಸೋಮು ಶ್ರೀಮಂತರಾದರು. ಆದರೆ ಅವರು ತಮ್ಮ ಸರಳ ಜೀವನವನ್ನು ಮರೆಯಲಿಲ್ಲ. ಅವರು ಎಂದಿಗೂ ದುರಹಂಕಾರಿಗಳಾಗಲಿಲ್ಲ ಮತ್ತು ಯಾವಾಗಲೂ ತಮ್ಮ ಹಳ್ಳಿಯ ಜನರಿಗೆ ಸಹಾಯ ಮಾಡಲು ಸಿದ್ಧರಿದ್ದರು. ಒಂದು ದಿನ ಹಳ್ಳಿಯಲ್ಲಿ ದೊಡ್ಡ ಮಳೆ ಬಂದಿತು. ಅನೇಕ ಮನೆಗಳು ನಾಶವಾದವು. ರಾಮು ಮತ್ತು ಸೋಮು ತಕ್ಷಣವೇ ತಮ್ಮ ಹಣ ಮತ್ತು ವಸ್ತುಗಳನ್ನು ತೆಗೆದುಕೊಂಡು ಸಂತ್ರಸ್ತರಿಗೆ ಸಹಾಯ ಮಾಡಲು ಹೋದರು. ಅವರು ಆಹಾರ, ಬಟ್ಟೆ ಮತ್ತು ಆಶ್ರಯವನ್ನು ಒದಗಿಸಿದರು. ಅವರ ಈ ಕಾರ್ಯದಿಂದ ಇಡೀ ಹಳ್ಳಿಯ ಜನರು ಅವರನ್ನು ಮತ್ತಷ್ಟು ಪ್ರೀತಿಸಿದರು ಮತ್ತು ಗೌರವಿಸಿದರು. ರಾಮು ಮತ್ತು ಸೋಮು ಅವರ ಕಥೆಯು ನಮಗೆ ಕಷ್ಟಪಟ್ಟು ದುಡಿದರೆ ಮತ್ತು ಪ್ರಾಮಾಣಿಕರಾಗಿದ್ದರೆ ಯಶಸ್ಸನ್ನು ಸಾಧಿಸಬಹುದು ಎಂದು ಕಲಿಸುತ್ತದೆ. ಅವರ ಕಥೆಯು ಸಹೋದರರ ನಡುವಿನ ಪ್ರೀತಿ ಮತ್ತು ಏಕತೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಅವರು ತಮ್ಮ ಜೀವನದುದ್ದಕ್ಕೂ ಒಟ್ಟಾಗಿ ದುಡಿದರು ಮತ್ತು ಯಶಸ್ಸನ್ನು ಸಾಧಿಸಿದರು. ಅದೇ ರೀತಿ ತಮ್ಮ ಹಳ್ಳಿಯ ಜನರ ಕಷ್ಟದಲ್ಲಿಯೂ ಜೊತೆಯಾಗಿ ನಿಂತರು. ಅವರ ಅಂಗಡಿ ಕೇವಲ ವ್ಯಾಪಾರ ಸ್ಥಳವಾಗಿರಲಿಲ್ಲ, ಅದು ಸ್ನೇಹ ಮತ್ತು ಸಹಾಯದ ಕೇಂದ್ರವಾಗಿತ್ತು.